ಮುಖ್ಯವಾಗಿ ರಾಜಮನೆತನದವರು ಯಾವುದೇ ಕಾರ್ಯಕ್ರಮದಲ್ಲಿ, ವಿಶೇಷವಾಗಿ ಯುದ್ಧ ಮತ್ತು ಸ್ಪರ್ಧೆಗಳಲ್ಲಿ ಭಾಗವಹಿಸಬಾರದು. ಆದರೆ ಇನ್ನು 2 ದಿನಗಳಲ್ಲಿ ಮಹಾಚಕ್ರ ಸ್ಪರ್ಧೆ ನಡೆಯಲಿದೆ. ಈ ಬಾರಿ ನಮ್ಮ ರಾಜಕುಮಾರ ಧ್ರುವ ಆ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಸರಿಯಲ್ಲ ಮಹಾರಾಜ.
ಅಂತ ರಮಣ ಮಹರ್ಷಿಗಳು ಹೇಳುತ್ತಿರುವಾಗಲೇ ಅರಮನೆಯೊಳಗೆ ವೇಗವಾಗಿ ಪ್ರವೇಶಿಸಿದ ಧ್ರುವನ ಕಿವಿಗೆ ಅವರ ಮಾತುಗಳು ಬಿದ್ದವು. ಇದನ್ನ ಕೇಳಿದ ಅವನ ಪಿತ್ತ ನೆತ್ತಿಗೇರಿತು.
ರಮಣ ಮಹರ್ಷಿಗಳೇ, ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀರಿ? ಇದಕ್ಕಾಗಿ ನಾನು 10 ವರ್ಷಗಳ ಕಾಲ ಕಠಿಣ ತರಬೇತಿ ಪಡೆದಿದ್ದೇನೆ. ಆದ್ದರಿಂದ ನಾನು ಈ ಮಹಾಚಕ್ರ ಸ್ಪರ್ಧೆಯಲ್ಲಿ ಖಂಡಿತವಾಗಿಯೂ ಭಾಗವಹಿಸಲೇಬೇಕು
ಅಂತ ಧ್ರುವ ಹೇಳಿದ್ದನ್ನ ಕೇಳಿದ ರಾಜ ಅರುಣೇಂದ್ರ ಒಂದು ಕ್ಷಣ ಬೆಚ್ಚಿ ಬಿದ್ದರು. ಏಕೆಂದರೆ ರಾಜಗುರುಗಳಾಗಿದ್ದ ರಮಣ ಮಹರ್ಷಿಗಳು ಖಗೋಳ ಶಾಸ್ತ್ರದಲ್ಲಿ ನಿಪುಣರಾಗಿದ್ದರು. ಇಷ್ಟು ವರ್ಷಗಳಲ್ಲಿ ಅವರು ಹೇಳಿದ ಭವಿಷ್ಯ ಎಂದಿಗೂ ತಪ್ಪಿರಲಿಲ್ಲ. ಆದರೆ ಅದೇ ಸಮಯದಲ್ಲಿ ಅರುಣೇಂದ್ರರಿಗೆ ತನ್ನ ಮಗ ಧ್ರುವನ ವೀರತ್ವದ ಮೇಲೆ ಅಪಾರ ನಂಬಿಕೆ ಇತ್ತು. ಇದರಿಂದ ಅರುಣೇಂದ್ರರು ಸ್ವಲ್ಪ ಗೊಂದಲದಲ್ಲಿದ್ದಾಗ ರಮಣ ಮಹರ್ಷಿಗಳು ಮತ್ತೆ ಮುಂದುವರಿಸಿದರು.